ಏನಕ್ಕೆ ಮಾಡ್ತಿರೋದು ಅದು ಅಂದರೆ, ಬರ್ಡೇದಿಂದ ನಾನು ಒಂದು ಪ್ಯಾಂಟ್ ಅಂದರೆ ಓನಾಗಿ ಡಿಸೈನ್ ಮಾಡಿ ಓನಾಗಿ ಡಿಸೈನ್ ಮಾಡಿ ಪೇಂಟಿಂಗ್ ಮಾಡಿ, ಮೊನ್ನೆ ನಾನು ಏಷ್ಯಾ ಮಾಲ್ಗೆ ಹೋದಾಗ ಸುದೀಪ್ ಅಣ್ಣ ಇದ್ಕೊಂಡು ಒಂದು ಪ್ಯಾಂಟ್ ಹಾಕಿದ್ರು. ಆ್ಯನಿಮೇಷನ್ದು drawing black and white comic ಸ್ಟೈಲಲ್ಲಿ ಡ್ರಾ ಮಾಡಿ ಇಲ್ಲಿ ಮತ್ತು ಇದಿಷ್ಟು ಹಾಕಿದ್ರು. ಪಕ್ಕದಲ್ಲಿ ಫೋಟೋ ಹಾಕ್ತೀನಿ ನೋಡಿ. ಆ ಥರ ನನ್ನ ಪ್ಯಾಂಟಿಗೆ ನಾನು ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಕ್ಯಾನ್ವಾಸ್ ಬಟ್ಟೆ ಎಲ್ಲ ತಂದಿದ್ದೀನಿ. ಸೊ ಇಂಟ್ರಡಕ್ಷನ್ ಕೊಟ್ಬಿಡೋಣ. ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new vlog. And ಇವತ್ತು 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 ಎಲ್ಲರಿಗೂ ಫೇವ್ರೇಟ್ ದಿನ. ಯಾಕಂದರೆ ನಮ್ಮ ಅಭಿನಯ ಚಕ್ರವರ್ತಿ kiccha sudeep, ಕರ್ನಾಟಕದ ಬಾದ್ಶಾ, all India cutout, angry young man, ಇನ್ನೂ ಹೇಳ್ತಾ ಹೋದರೆ ಸಾಕಾಗಲ್ಲ ಗೈಸ್, ಅಷ್ಟು ನೇಮ್ಸ್ ಇದೆ. ಸೊ ಅವರ ಬರ್ಡೇ ಅಂದರೆ Kicchotsava of two thousand twenty four ಎಲ್ಲಿ ನಡೆಯೋದು ಅನ್ನೋದನ್ನು ರಿವೀಲ್ ಮಾಡೋದೇ ಈ ಬ್ಲಾಗ್. ಇದು ಚಿಕ್ಕದಾಗಿ ಬರುತ್ತೆ, ಬಟ್ ಮುಂದಕ್ಕೆ ಬರೋ ವ್ಲಾಗ್ಸ್ ಅಂದರೆ ಈಗ ಇವತ್ತು ಬಂದು ಶನಿವಾರ ಅಂದರೆ ಮೂವತ್ತೊಂದನೇ ತಾರೀಕು ನಾನು ಬ್ಲಾಗ್ ಮಾಡ್ತೀನಿ, ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮಗೆ ರಿವೀಲ್ ಮಾಡ್ತೀನಿ ಎಲ್ಲಿ ಮಾಡ್ತಾಯಿದ್ದಾರೆ, ಏನು ಕತೆ ಏನು ಎಲ್ಲ ನಿಮಗೆ ರಿವೀಲ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾಳೆ ಅಂದರೆ ಒಂದನೇ ತಾರೀಕು, ಒಂದನೇ ತಾರೀಕು ಏನಂತ ಅಂದರೆ ಅದೇ ಡೆಕೋರೇಷನ್ ಅಂದರೆ ಸ್ಟೇಜು ಅದು ಇದು ಎಲ್ಲ ಪ್ರಿಪೇರ್ ಪ್ರಿಪ್ರೇಷನ್ ಮಾಡ್ತಿರ್ತಾರಲ್ಲ, ಆ ವ್ಲಾಗ್ ಕೂಡ ಮಾಡ್ತೀನಿ. ಯಾಕಂದರೆ ನಾಳೆ ನಾನು ಅಲ್ಲಿಗೆ ಬರ್ತಾಯಿದ್ದೀನಿ. ಅಕಸ್ಮಾತ್ kiccha ಫ್ಯಾನ್ಸ್ ಯಾರು ನೋಡ್ತಿದ್ರೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ನ ಕಂಟೆಂಟ್ ಏನು ಅಂತಂದರೆ Kiccha Sudeep Kicchotsava of two thousand twenty four ಎಲ್ಲಿ ನಡೆಯೋದು ಅನ್ನೋದನ್ನು ರಿವೀಲ್ ಮಾಡ್ತಾಯಿನಿ. ಎಲ್ಲಿ ಅಂದರೆ All India Badshah Kiccha Sudeep fans association ಕಡೆಯಿಂದ ಅನೌನ್ಸ್ ಆಗಿರೋದು Kicchotsava two thousand twenty four Badshah Kiccha Sudeep Anna's birthday celebration September second two thousand twenty four. Timing ಬಂದು ಇಲ್ಲಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಂತ ಹಾಕಿದ್ದಾರೆ. ಆ್ಯಂಡ್ ಪ್ಲೀಸ್ ಪ್ರತಿಯೊಬ್ಬರಿಗೂ ಎಲ್ಲರೂ ಅಣ್ಣನೂ ಅದನ್ನೇ ಹೇಳೋದು, ಆಮೇಲೆ ಅವ್ರ ಜೊತೆಗಿರೋರು ಅದನ್ನೇ ಹೇಳೋದು, ನಾನು ಇದನ್ನೇ ಹೇಳ್ತಿರೋದು, ಹೂವು ಕೇಕು ಅವೆಲ್ಲ ತರಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿ ಅಣ್ಣ ಇಸ್ಕೊಡಲ್ಲ ಮತ್ತು ಅದನ್ನೆಲ್ಲ ಹಾಕ್ಸ್ಕೊಡಲ್ಲ. ದಯವಿಟ್ಟು ಹೇಳ್ತಾ ಇನ್ನು ಮತ್ತೆ ಮತ್ತೆ ಹೂವು ಕೇಕ್ not allowed ಅಂತಲೇ ಹಾಕಿದ್ದಾರೆ. ಆ್ಯಂಡ್ ಟೈಮಿಂಗು ಹೇಳಿದ್ನಲ್ಲ ಹತ್ತರಿಂದ ಹನ್ನೆರಡು. ಆ್ಯಂಡ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾರಿಗಾರ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಲಿಂಕಲ್ಲಿ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಅಲ್ಲಿಗೆ ಬರ್ಬೋದು. ಯಾರಿಗಾರ ಗೊತ್ತಿಲ್ಲ ಅಂದರೆ ಪ್ಲೇಸ್ ರಿವೀಲ್ ಮಾಡೋ ಟೈಮ್ ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳ್ದಂಗೆ ಅಣ್ಣನ ಬರ್ಡೇ ಈ ಸಲ ಮನೆ ಹತ್ರ ನಡೆಯಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ಅಂದರೆ two thousand twenty three last time ಅನ್ನೋದಕ್ಕಿಂತ ಹಿಂದೆ ಮುಂಚೆ ಯಾವ್ಯಾವ ಬರ್ಡೇ ಆಯಿತೋ ಎಲ್ಲ ಬರ್ಡೇಲೂ ಏನಾಗಿದೆ, ಕಂಪ್ಲೀಟ್ ಜನಸಾಗರ ತುಂಬ ಆಗಿ ಬ್ಯಾರಿಕೇಡ್ಸ್ನೆಲ್ಲ ಒಡೆದಾಕಿ ಅರ್ಧಕ್ಕೆ ನಿಲ್ಲಿಸೋ ಪರಿಸ್ಥಿತಿ ಎಲ್ಲ ಬಂದ್ಬಿಟ್ಟು ಪೊಲೀಸು ಆರ್ಡ್ರ್ ಕೊಟ್ಟರೆ ಲಾಸ್ಟ್ ಟೈಮೆಲ್ಲ ನಿಲ್ಲಿಸಿದ್ರು, ಅರ್ಧಕ್ಕೆ ನಿಲ್ಲಿಸ್ಬಿಟ್ರು. ಆ್ಯಂಡ್ ಎಷ್ಟೋ ಜನ ಕಾಯ್ತಿರ್ತಾರೆ, ಎಷ್ಟೋ ದೂರದಿಂದ ಬಂದಿರ್ತಾರೆ, ಎಷ್ಟೋ ಕಿಲೋಮೀಟ್ರು ದೂರದಿಂದ ಬಂದಿರ್ತಾರೆ. ಆ್ಯಂಡ್ ಅವ್ರಿಗೆ ಫೋಟೋ ಸಿಕ್ಕಿರಲ್ಲ, ನೋಡೋಕೆ ಸಿಕ್ಕಿರಲ್ಲ, ಎಲ್ಲೋ ಹಿಂದೆ ಇರ್ತಾರೆ. ಅಟ್ಲೀಸ್ಟ್ ಮುಂದೆ ಇರೋರು ಫೋಟೋ ಸಿಕ್ಕಿಲ್ಲ ಅಂದ್ರೂ ನೋಡಿರ್ತಾರೆ, ಹಿಂದೆ ಇರೋರು ನೋಡು ಕೂಡ ನೋಡಿರಲ್ಲ. ಆ ಒಂದು ರೀಸನ್ಗೆ ನನ್ನ ಫ್ಯಾನ್ಸಿಗೆ ಎಷ್ಟೋ ಜನಕ್ಕೆ ಆ ಬ್ಯಾರಿಕೇಟ್ರಲ್ಲಿ ಸಿಕ್ಕಾಕ್ಕೊಂಡು ಕಾಲು ಸ್ವಲ್ಪ ಏಟುಗಳಾಗಿ, ಆಮೇಲೆ ಉಸಿರಾಟ ತೊಂದರೆಗಳಾಗಲಿ ಎಲ್ಲ ಆಗಿ ಈ ಒಂದು ಗಮನಕ್ಕೆ ಸುದೀಪ್ ಅಣ್ಣಂಗೆ ನವೀನ್ ಅಣ್ಣ ಹೇಳಿದ್ರು. ಆಮೇಲೆ ಜಗ್ಗಿ ಅಣ್ಣ ಮತ್ತು ನವೀನ್ ಅಣ್ಣ ಎಲ್ಲ ಡಿಸ್ಕಷನ್ ಮಾಡಿ ಈ ಸಲ ಸುದೀಪ್ ಅಣ್ಣನ ಬರ್ಡೇ ಮನೇಲಿ ಮಾಡೋದು ಬೇಡ, ಗ್ರೌಂಡಲ್ಲಿ ಎಲ್ಲಾರ ಮಾಡೋಣ ಅಂದರೆ ಲಾಸ್ಟ್ ಟೈಮ್ ನಂದಿ ಲಿಂಕ್ ಗ್ರೌಂಡಲ್ಲಿ ಹಿಂದಿನ ದಿವಸ ಮಾಡಿದ್ರು, ಲೈಕ್ ಆ ಟೈಪಲ್ಲೇ ಬೇರೆ ಎಲ್ಲಾರ ಮಾಡೋಣ ಅಂತ ಅಂದ್ಬಿಟ್ಟು ಈ ಸಲ ಗ್ರೌಂಡಲ್ಲಿ ಮಾಡ್ತಾಯಿದ್ದಾರೆ. ಯಾವ ಗ್ರೌಂಡು ಅಂದರೆ M E S grounds, Jayanagar, fifth block, Bangalore. ಯಾವುದೋ ಎಮ್ ಇ ಎಸ್ ಗ್ರೌಂಡ್ಸ್ ಅಂತೆ, ಜಯನಗರ್ ಫಿಫ್ತ್ ಬ್ಲಾಕಲ್ಲಿರೋದು. ಸೊ ನಾ ಹೇಳ್ದಂಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಒಂದು ಇದಾಕ್ತೀನಿ, ಪೋಸ್ಟರ್ ಹಾಕಿ ಅದರಲ್ಲಿ ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನ್ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಂಡು ಸ್ಕ್ಯಾನ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ವಿಷಯ ನವೀನ್ ಅಣ್ಣ ಮತ್ತು ಜಗ್ಗಿ ಅಣ್ಣ ಇದ್ಕೊಂಡು ಸುದೀಪ್ ಅಣ್ಣಂಗೆ ಇನ್ಫಾರ್ಮ್ ಮಾಡಿ, ಈ ಥರ ಆಗ್ತಿದೆ ಅನ್ನೋ, ಈ ಥರ ಎಲ್ಲ ಆಗಿತ್ತು, ಎಷ್ಟೋ ಜನಕ್ಕೆ ಗಾಯ ಎಲ್ಲ ಆಗಿ ಎಲ್ಲ ಆಗಿತ್ತು ಅಂದಿದ್ದಕ್ಕೆ ಸರಿ ಆಯಿತು ಈ ಸಲ ನೋಡಿ ಎಲ್ಲೋ ಬೇರೆ, ಯಾಕಂದರೆ ವರ್ಷದಲ್ಲಿ ಒಂದು ಸಲ ನನ್ನ ಫ್ಯಾನ್ಸ್ ಮೀಟ್ ಮಾಡೋದು, ಪ್ರತಿದಿನ ನಾನು ಶೂಟ್ ಮಾಡೋಕ್ಕಾಗಲ್ಲ, ಮೀಟ್ ಮಾಡೋಕ್ಕಾಗಲ್ಲ ಅಂತಂದರು. ಆ್ಯಂಡ್ ಇನ್ನೊಂದೇನೆಂದರೆ ಸುದೀಪ್ ಅಣ್ಣ ಈ ಸಲ ಈ ಸಲ ಅಲ್ಲ ಇನ್ನರ್ವೇ ಏನಾಗಿದೆ ಅಂದರೆ ಅವರು ಜಾಸ್ತಿ ಮನೇಲಿ ಇರ್ತಾಯಿಲ್ಲ, ಜಾಸ್ತಿ ಶೂಟಿಂಗು ಅಂತ ಚೆನ್ನೈ ಮತ್ತು ಹೈದ್ರಾಬಾದಿಗೆ ಹೋಗ್ತಾನೆ ಇದ್ದಾರೆ. ಯಾವಾಗ ಇರ್ತಾರೆ ಮನೇಲಿ, ಯಾವಾಗ ಇರಲ್ಲ ಅಂತ ಈವನ್ ಅವ್ರ ಜೊತೆಗಿರೋರಿಗೆ ಗೊತ್ತಿರಲ್ಲ ಅಂಥ ಸಿಚುವೇಶನ್ ಆಗಿದೆ. ಸೊ ಇವತ್ತಿನ ವ್ಲಾಗು ಇದಾಗಿತ್ತು. I hope ನಿಮಗೆ ಪ್ಲೇಸ್ ರಿವೀಲ್ ಆಗಿರೋದು ಇಷ್ಟ ಆಗಿದೆ ಅಂತ. ಆ್ಯಂಡ್ ನಾನು ಬರ್ತೀನಿ, ನೀವು ಬನ್ನಿ. ಆ್ಯಂಡ್ ಅಲ್ಲಿ ಸಿಗೋಣ, ಭೇಟಿ ಮಾಡೋಣ. ನನ್ನ ಸಬ್ಸ್ಕ್ರೈಬರ್ಸ್ ಯಾರು ಇದ್ದರೆ, ಸುದೀಪ್ ಅಣ್ಣನ ಫ್ಯಾನ್ಸ್ ಯಾರು ಬರ್ತಿದ್ರೆ ಕಮೆಂಟ್ ಮಾಡಿ, ನಾನು ಬರ್ತಾಯಿನಿ ಅಂತ. So thank you so much. ಯಾವಾಗಲೂ ಹೇಳೋ ಥರ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. ಈ ಒಂದು ಲಾಸ್ಟಲ್ಲಿ ಹೇಳೋದನ್ನು ಎಷ್ಟೋ ವ್ಲಾಗಲ್ಲಿ ಹಿಂದಿಂದಲ್ಲಿ ಮಿಸ್ ಮಾಡಿದ್ದೀನಿ. ಆ್ಯಂಡ್ ಯಾಕಂದರೆ ಆ ಟೈಮಲ್ಲಿ ಲಾಂಗ್ ಲೆಂತ್ ಆಗೋಗಿರುತ್ತೆ ವ್ಲಾಗ್ಸು, ಆ ಟೈಮಲ್ಲಿ ನಾನು ಹೇಳೋಕ್ಕಾಗ್ತಾಯಿಲ್ಲ, ಅಲ್ಲ ಲೆಂತ್ ಜಾಸ್ತಿ ಆಗೈತೆ ಅಂದ್ಬಿಟ್ಟು ಅಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೆ. I am sorry ಅದಕ್ಕೆ. ಇನ್ನು ಮುಂದೆ ಇನ್ನೂ ಅಪ್ಡೇಟ್ ಏನೋ ಬಂತು ಅಂದರೆ ನಾನು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ ಸೆಕೆಂಡ್ ಬಂದು ಮ್ಯಾಕ್ಸ್ ಫಿಲಮ್ದು ಒಂದು ಫಸ್ಟ್ ಸಾಂಗ್ ರಿಲೀಸ್ ಮಾಡ್ತಾಯಿದ್ದಾರೆ. ಸೊ ಅದು ಯಾವಾಗ ಅಂತಲೂ ಹೇಳ್ಬಿಡ್ತೀನಿ. ಆ್ಯಂಡ್ ಬಿ ಆರ್ ಬಿ ಅಂದರೆ ಬಿಲ್ಲಾರಂಗ ಬಾದ್ಶಾ ಅದುದು ಅಪ್ಡೇಟ್ ಇದೆ. ಅದು ಏನಂದರೆ ಅವತ್ತಿನ ದಿನ ನಿರೂಪ್ ಭಂಡಾರಿ ಅವರು ಹತ್ತು ಗಂಟೆಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ, ಯಾವುದು ಬಿಲ್ಲಾರಂಗ ಬಾದ್ಶಾ ಮೂವ್ ಫಿಲಮ್ದು. ಆ್ಯಂಡ್ ಇನ್ನೊಂದು ಏನಂದರೆ ಸಾಂಗ್ ಬಂದು ಸರಿಗಮಪ ಚಾನಲಲ್ಲಿ ಬರುತ್ತೆ ಕನ್ನಡದಲ್ಲಿ. ಸಾಂಗ್ ಸೆಪ್ಟೆಂಬರ್ ಸೆಕೆಂಡು ಆರು ಐವತ್ತಾರಕ್ಕೆ ಬರುತ್ತೆ, ಬೆಳಗಿನ ಜಾವ. ಬೆಳಗಿನ ಜಾವನೇ ಮ್ಯಾಕ್ಸಿಮಮ್ ಮಾಸ್ ಅಂತೆ ಸಾಂಗ್ ನೇಮು. ಸೊ ಎಲ್ಲರೂ ಕಾಯ್ತಾ ಇರ್ತೀರ, ನಾನು ಕಾಯ್ತಾ ಇದ್ದೆ. ಸೊ I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And see you in the next vlog. ಅಂದರೆ ಪ್ರಿಪ್ರೇಷನ್ ವ್ಲಾಗಲ್ಲಿ ಯಾವ ಥರ ಪ್ರಿಪ್ರೇಷನ್ ನಡೀತಿದೆ ಎಲ್ಲ ತೋರಿಸ್ತೀನಿ, ಎಲ್ಲ ಕಡೆ ಹೋಗ್ತೀನಿ, ಎಲ್ಲರನ್ನೂ ಮೀಟ್ ಮಾಡಿಸ್ತೀನಿ, ಎಲ್ಲರನ್ನೂ ಮಾತಾಡಿಸ್ತೀನಿ, ಹಂಗೆ ಎಲ್ಲರನ್ನೂ ಮಾತಾಡಿಸಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ವ್ಲಾಗ್ನ ಏನು ಮಾಡ್ತಾಯಿದ್ದೀನಿ ಗೈಸ್, ಇದು ಚಿಕ್ಕದು ಬಟ್ ನಿಮ್ಗೆ ಇನ್ಫಾರ್ಮೇಷನ್ ಅಪ್ಡೇಟ್ ಕೊಡಬೇಕು. ಇವಾಗ ಬಂತು, ಹಾಗೆ ನಿಮಗೆ ನಿಮಗೆಲ್ಲ ಅಪ್ಡೇಟ್ ಕೊಡೋಣ ಅಂತ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. So see in the next vlog. Take care, bye bye. ನಾನು ಕಾಯ್ತಾ ಇರ್ತೀನಿ, ನೀವು ಕಾಯ್ತಾ ಇರಿ. ಆದಷ್ಟು ಬೇಗ ಎಲ್ಲ ಒಟ್ಟಿಗೆ ಸುದೀಪ್ ಅಣ್ಣ ಬರ್ಡೇ ದಿವಸ ಸಿಗೋಣ ಸಿಗೋಣ ಸಿಗೋಣ. Bye guys.